ಎಚ್.ಡಿ. ಕುಮಾರಸ್ವಾಮಿರವರು ಮಂಡ್ಯ ಜಿಲ್ಲೆಗೆ 8,600 ಕೋಟಿ ಅನುದಾನ ನೀಡಿರುವುದನ್ನು ಬಿಜೆಪಿ ವಿರೋಧ ವ್ಯಕ್ತಪಡಿಸಿದೆ. ಹೀಗಾಗಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಸುಮಲತಾರವರಿಗೆ ಕ್ಷೇತ್ರದಲ್ಲಿ ಮತ ಕೇಳುವ ಅರ್ಹತೆ ಇಲ್ಲ ಎಂದು ಶಾಸಕಿ ಅನಿತಾ ಕುಮಾರಸ್ವಾಮಿ ಹೇಳಿದರು. ನಗರದ ಪೇಟೆ ಬೀದಿಯಲ್ಲಿ ನಡೆದ ಪ್ರಚಾರ ಸಭೆಯಲ್ಲಿ ಶಾಸಕಿ ಅನಿತಾ ಕುಮಾರಸ್ವಾಮಿರವರು ಮಾತನಾಡಿ, ಅಧಿಕಾರಿಗಳು ಜೆಡಿಎಸ್ ಪರ ಕೆಲಸ ಮಾಡುತ್ತಿದ್ದಾರೆ ಎಂಬ ಆರೋಪಗಳಿಗೆ ನಾವು ಉತ್ತರ ಕೊಡುವುದಿಲ್ಲ. ಅಧಿಕಾರಿಗಳನ್ನು ಜವಾಬ್ದಾರಿಯುತವಾಗಿ ಕೆಲಸ ಮಾಡಲು ಬಿಡಬೇಕು. ವೃಥಾ ಆರೋಪ ಮಾಡಿ ಅವರ ಕೆಲಸಕ್ಕೆ ಭಂಗ ತರಬಾರದು. ನಿಖಿಲ್ ಅಫಿಡವಿಟ್ ಕುರಿತು ಸುಳ್ಳು ಆರೋಪ ಮಾಡಿದ್ದಾರೆ. ನಾಮಪತ್ರದಲ್ಲಿ ಯಾವುದೇ ತಪ್ಪಿಲ್ಲ. ತಪ್ಪಿದರೆ ವಕೀಲರು ಹಾಗೂ ಲೆಕ್ಕ ಪರಿಶೋಧಕರು ಆಗಲೇ ಹೇಳುತ್ತಿದ್ದರು ಎಂದರು.
ಈ ಟೀಕೆ ಆರೋಪಗಳಿಗೆ ನಾವು ಉತ್ತರ ಕೊಡಕ್ಕೆ ಹೋಗಲ್ಲ. ನಾವು ಯಾರ ಮೇಲೂ ಟೀಕೆನೂ ಮಾಡಲ್ಲ, ಆರೋಪನೂ ಮಾಡಲ್ಲ. ನಾವು ಅವ್ರು ಮಾಡೋ ಬೇರೆಯವ್ರು ಮಾಡೋ ಟೀಕೆ ಆರೋಪಗಳಿಗೂ ನಾವು ಉತ್ತರ ಕೊಡಕ್ಕೆ ಹೋಗಲ್ಲ. ಇದು ಚುನಾವಣೆ, ಯಾಕೆ ಅಧಿಕಾರಿಗಳು ಯಾಕೆ ಯಾರೋ ಒಬ್ಬರ ಪರವಾಗಿ ಯಾಕೆ ಮಾಡ್ತಾರೆ ಅವರು? ಅವ್ರಿಗೂ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಾರೆ. ಈ ಥರ ಅಧಿಕಾರಿಗಳನ್ನೂ ಕೆಲಸ ಮಾಡಕ್ಕೆ ಬಿಡಬೇಕು. ಅವ್ರ ಮೇಲೆ ಅವ್ರಿಗೂ ಒಂದು ಜವಾಬ್ದಾರಿ ಇರೋದಿಲ್ವಾ ಅವ್ರಿಗೆ, ಅಲ್ವಾ? ಈ ರೀತಿ ಅವ್ರ ಮೇಲೆ ಆರೋಪ ಮಾಡಬಾರ್ದು, ಅದು ತಪ್ಪು ಯಾರೇ ಆದ್ರೇನು. ನೋಡ್ರಿ, ಇದೆಲ್ಲ ಸುಳ್ಳು ಆರೋಪಗಳು. ಇದ್ರ ಬಗ್ಗೆ ಎಲ್ಲ ನೀವು ಕೆತ್ಕ ಬರೀ ಇದು ಮಾಡಿ ಅದನ್ನೇ ಕೇಳಕ್ಕೆ ಹೋಗ್ಬೇಡಿ. ನಾವಿಲ್ಲೇನಿದ್ರು ನ್ಯಾಯ ಏನಿದೆ ಅದ್ರ ಕರೆಕ್ಟಾಗಿದೆ. ಅಲ್ಲಿ ಅರ್ಜಿಲೂ ಯಾವುದೇ ರೀತಿ ಸಮಸ್ಯೆಗಳಿಲ್ಲ, ಏನೂ ಇಲ್ಲ. ಅಧಿಕಾರಿಗಳು ಎಲ್ಲ ಅವರೂ ಸಮರ್ಥರಾಗಿದ್ದಾರೆ. ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ. ಅವ್ರ ಕೆಲಸ ಅವ್ರು ಮಾಡೋದಕ್ಕೆ ಬಿಡ್ಬೇಕು ನಾವು.
ನಾವು ಇಲ್ಲಿ ಯಾರ ಬಗ್ಗೆಯೂ ಟೀಕೆ ಟಿಪ್ಪಣಿ ಮಾಡಲು ಬಂದಿಲ್ಲ. ಜಿಲ್ಲೆಯ ಜನತೆ ಅಭಿವೃದ್ಧಿ ವಿಚಾರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಪರವಾಗಿ ಮತಯಾಚನೆ ಮಾಡಲು ಬಂದಿದ್ದೇನೆ. ಕೆಜೆ ಅಬ್ರಹಾಂರವರಿಗೆ ಜನತೆ ಬಗ್ಗೆ ಯಾವುದೇ ಬದ್ಧತೆ ಇಲ್ಲ. ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿರವರು ಜಿಲ್ಲೆಯ ಜನತೆ ಅಭಿವೃದ್ಧಿಗೆ 8,000 ಕೋಟಿ ಅನುದಾನ ನೀಡಿದ್ದಾರೆ. ದರ್ಶನ್ ರವರು ತಮ್ಮ ಅಭ್ಯರ್ಥಿ ಗೆಲ್ಲಿಸುವ ವಿಶ್ವಾಸದಿಂದ ಪ್ರಚಾರ ಮಾಡುತ್ತಿದ್ದಾರೆ. ಅವರ ಪಾಡಿಗೆ ಪ್ರಚಾರ ಮಾಡಲಿ. ನಾವು ನಮ್ಮ ಅಭ್ಯರ್ಥಿ ಪರ ಪ್ರಚಾರ ಮಾಡುತ್ತೇವೆ. ಆದರೆ ಜನತೆಯ ನಿರ್ಧಾರವೇ ಅಂತಿಮವಾಗುತ್ತದೆ ಎಂದರು.
ಅದನ್ನ ರೈತರು ಹೇಳ್ಬೇಕು. ಅಬ್ರಾಹಿಂ ಯಾರು, ಅವ್ರಿಗೆ ಯಾವ್ದು ರೀತಿ ಇದಿದೆ, ಬದ್ಧತೆ ಇದೆ ಜನತೆ ಬಗ್ಗೆ. ಕುಮಾರಸ್ವಾಮಿ ಅವರು ಈ ಜಿಲ್ಲೆಗೆ 8,600 ಕೋಟಿ ಅನುದಾನ ಕೊಟ್ಟಿದ್ದಾರೆ ಅಭಿವೃದ್ಧಿಗೋಸ್ಕರವಾಗಿ. ಅವ್ರಿಗೆ ಮಾತಾಡೋಕೆ ಯಾವುದೇ ರೀತಿ ನೈತಿಕತೆ ಇಲ್ಲ.
ಮೇಡಮ್, ಇನ್ನು ದರ್ಶನ್ನ ಪ್ರಚಾರದ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಮಾಡಲಿ, ಅವ್ರಿಗೂ ಅವರು ಆ ಅಭ್ಯರ್ಥಿ ಬಗ್ಗೆ ಅವ್ರಿಗೆ ವಿಶ್ವಾಸ ಇದೆ, ಮಾಡ್ತಾ ಇದ್ದಾರೆ, ಅವ್ರು ಮಾಡಲಿ, ಅದ್ರಲ್ಲಿ ನಮ್ಗೇನು ಅಭ್ಯಂತರ ಇಲ್ಲ. ನೋಡಿ, ನಮ್ಮ ಕೆಲಸ ನಮ್ಮ ಅಭ್ಯರ್ಥಿ ಪರ ನಾವು ಮತಯಾಚನೆ ಮಾಡ್ತೀನಿ, ಅವ್ರ ಪರ ಅವ್ರು ಬೇಕಾದವ್ರು ಬಂದು ಮತಯಾಚನೆ ಮಾಡ್ತಾರೆ. ಅಂತಿಮವಾಗಿ ಜನತೆಯ ನಿರ್ಧಾರನೇ ಅಂತಿಮ ಅಲ್ವಾ? 18ನೇ ತಾರೀಕು ಜನ ತೀರ್ಪು ಕೊಡ್ತಾರೆ ಬಿಡಿ.
ನಂತರ ಶಾಸಕ ಎಂ ಶ್ರೀನಿವಾಸ್ ರವರು ಮಾತನಾಡಿ, ಸಿನಿಮಾ ನಟರು ಪಕ್ಷೇತರ ಅಭ್ಯರ್ಥಿ ಸುಮಲತಾ ಪರವಾಗಿ ಬಂದಿದ್ದಾರೆ. ಇಂದು ಬಂದು ನಾಳೆ ಹೋಗುತ್ತಾರೆ. ಶಾಶ್ವತವಾಗಿ ನಾವು ರೈತರ ಜೊತೆಗಿರುತ್ತೇವೆ. ಅಂಬರೀಶ್ ರವರು ಶಾಸಕ ಹಾಗೂ ಸಚಿವರಾಗಿದ್ದರು. ಆತ್ಮಹತ್ಯೆ ಮಾಡಿಕೊಂಡ ಒಬ್ಬ ರೈತನ ಮನೆಗೆ ಭೇಟಿ ಮಾಡಿಲ್ಲ. ಯಾವ ಸಿನಿಮಾ ನಟರು ರೈತರ ನೆರವಿಗೆ ಬರಲಿಲ್ಲ. ಆದರೆ ಎಚ್.ಡಿ. ಕುಮಾರಸ್ವಾಮಿರವರು ಅಧಿಕಾರದಲ್ಲಿ ಇರದಿದ್ದರೂ ಆತ್ಮಹತ್ಯೆ ಮಾಡಿಕೊಂಡ ರೈತರ ಮನೆಗೆ ಭೇಟಿ ಮಾಡಿ ಆರ್ಥಿಕ ಸಹಾಯ ಮಾಡಿದ್ದಾರೆ. ರೈತರ ಆತ್ಮಹತ್ಯೆ ಹಾಗೂ ಸಮಸ್ಯೆಗಳನ್ನು ಕೇಳಲು ಬಾರದ ಸಿನಿಮಾ ನಟರು ಚುನಾವಣೆ ಮಾಡಲು ಬಂದಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ಸಿನಿಮಾ ನಟರು ಅವ್ರ ಪರ ಬಂದವ್ರೆ, ಇವತ್ತು ಬರ್ತಾರೆ ಹೊಂಟೋಯ್ತಾರೆ.
ದಿನನಿತ್ಯ ಜೊತೆಲಿರೋರು ರೈತರು ಇಂಪಾರ್ಟೆಂಟು. ರೈತ ಸತ್ತೋದಾಗ ಇವರೆಲ್ಲ ಎಲ್ಲಿ ಹೋಗಿದ್ರಪ್ಪ? ರೈತರು ಸತ್ತೋದಾಗ ಮನೆ ಮನೆಗೆ ಹೋದ್ರಲ್ಲ ಕುಮಾರಣ್ಣ, ಅವತ್ತೆಲ್ಲ ಹೋಗಿದ್ರು ಇವರೆಲ್ಲ? ಅವತ್ತು ಜ್ಞಾಪಕ ಬರಲಿಲ್ವೇ? ಮಂಡ್ಯದಲ್ಲಿ 39 40 ಜನ ರೈತರು ಸತ್ತಾರೆ. ಪ್ರತಿಯೊಬ್ಬ ಮನೆಗೂ ಹತ್ತು ಓಡೋದ್ರಲ್ಲ, ಅಧಿಕಾರ ಇರಲಿಲ್ಲ. ಕುಮಾರಣ್ಣ ಮನೆಗೆ ಹೋದ್ರಲ್ಲ, ಅವತ್ತು ಒಬ್ಬ ಚಿತ್ರನಟರಾದ್ರೂ ಬಂದಿದ್ರೆ, ಆ ನಮ್ಮ ಪಕ್ಷೇತರ ಅಭ್ಯರ್ಥಿ ಯಾರಾದ್ರೂ ಬಂದಿದ್ರೆ? ಆದರೆ ಪಕ್ಷೇತರ ಅಭ್ಯರ್ಥಿ ಅವರ ಯಜಮಾನರು MP ಆಗಿದ್ದರು, ಕೇಂದ್ರ ಮಂತ್ರಿ ಆಗಿದ್ದರು, ರಾಜ್ಯ ಮಂತ್ರಿ ಆಗಿದ್ದರು. ಒಂದು ದಿವಸ ಮಂಡ್ಯ ಜನತೆ ಬಗ್ಗೆ ಒಂದು ದಿವಸ ಒಂದು ಮನೆಗೆ ಬಂದಿದ್ರೇನಪ್ಪ? ಒಂದು ಸತ್ತದ ಕೆಟ್ಟು ಬಂದಿದ್ರೆ, ಒಬ್ಬ ರೈತ ಆತ್ಮಹತ್ಯೆ ಬಂದಿದ್ರೆ, ಏನೂ ಇಲ್ಲ. ಇವತ್ತು ಬಂದ್ಬಿಟ್ಟು ನನಗೆ ಓಟ್ ಕೊಡಿ ಅಂತ ಕೇಳಿದ್ರೆ ಇದು ಯಾವ ನ್ಯಾಯ? ಏನೋ ಒಂದು ಕಷ್ಟ ಆದ ಓಡೋಡಿ ಬರ್ತಿದ್ದಾರೆ kumaraswamy ಅವರೇ ಹೊರತು ಇನ್ಯಾರೂ ಅಲ್ಲ. ಅದು ಜನ ಮರೀದಿಲ್ಲ.
ನಗರಸಭಾ ಸದಸ್ಯೆ ಮಂಜುಳಾ ಉದಯಶಂಕರ್, ಮುಖಂಡರಾದ ರಾಜಶೇಖರ್, ಕೃಷ್ಣಾಚಾರ್, ನೀನಾ ಪಾಟೀಲ್, ಸುದರ್ಶನ್ ಇತರರು ಉಪಸ್ಥಿತರಿದ್ದರು.